ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ನಾಯಿ ಇತ್ತು, ಹಂಗಾಗಿ ನಾಯಿ ಮರಿ ಹಾಕಿತ್ತು, 4 ಮರಿ ಹಾಕಿತ್ತು. ಹಂಗಾಗಿ ನೋಡಿ, ಇದೇ ನಾಯಿ ಅದು 2 ಮರಿಗೆ ಫೀಡಿಂಗನ್ನು ಮಾಡಿಸ್ತಾ ಇದೆ. ಮತ್ತು ಆ ಕಡೆ 2 ಮರಿ ಮಲಗಿತ್ತು, ಅದು ಬಂದು ಪಾಪ ಫೀಡ್ ಮಾಡಿಸ್ತಾ ಇತ್ತು. ತಾಯಿ ಅಂದರೆ ಎಷ್ಟು ಪ್ರೀತಿ ಇರುತ್ತೆ ಅಲ್ವಾ ಮಕ್ಕಳ ಮೇಲೆ. ಸೊ ಹಾಗಾಗಿ ಅದನ್ನು ಕೂಡ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ. ಮತ್ತು ಊರಿಗೆ ಹೊರಟ್ವಿ ನಾವು. ಇವತ್ತು ಕೆಂಪೇಗೌಡ ಜಯಂತಿ ಇತ್ತು ಊರಲ್ಲಿ ಅಂತ ಹೇಳಿಬಿಟ್ಟು ಊರಿಗೆ ಹೊರಟ್ವಿ. ಹಂಗಾಗಿ ಗ್ರೀನರಿ ತುಂಬ ಚೆನ್ನಾಗಿತ್ತು. ಬರ್ತಾ ಕೆಲವೊಂದು ಕ್ಲಿಪ್ಪಿಂಗನ್ನು ತಗೊಂಡಿದ್ದೀನಿ. ಮತ್ತು ಪೆಟ್ರೋಲ್ ಬಂಕ್ ಹತ್ರ ಬರುವಷ್ಟರಲ್ಲ ಇನ್ನೂ ಸ್ವಲ್ಪ ದೂರನೇ ಇದ್ವಿ, ಪೆಟ್ರೋಲು ಖಾಲಿ ಆಯಿತು. ಸೊ ಹಂಗಾಗಿ ಸ್ವಲ್ಪ ದೂರ ತಳ್ಕೊಂಬಂದು ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಇಲ್ಲಿಂದ ಹೊರಟು ಬರ್ತಾ ಮತ್ತು ಇದು ಪೂಜಾರ್ ಮುದ್ನಳ್ಳಿ ಗೇಟ್ ಹತ್ರ ಬಿತ್ತನೆ ಊರಿ ಇತ್ತು, ಅದನ್ನು ಕೂಡ ಒಂದೆರಡು ಕ್ಲಿಪ್ಪಿಂಗನ್ನು ತಗೊಂಡಿದ್ದೀನಿ. ಇದ್ರ ಸುತ್ತ ಮಾವಿನ ಗಿಡ ಎಲ್ಲ ಇತ್ತು, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದನ್ನು ಕೂಡ ಒಂದೆರಡು ಕ್ಲಿಪ್ಪಿಂಗನ್ನು ತಗೊತಿದ್ದೀವಿ. ನೋಡಿ, ಇದ್ರ ಸುತ್ತ ಎಲ್ಲ ಎಷ್ಟು ಚೆನ್ನಾಗಿ ಕವರ್ ಆಗಿದೆ. ಮತ್ತು ಇಲ್ಲಿ ಹಸುಗಳ್ನ ಮತ್ತು ಹೋರಿಗಳ್ನ ಕಟ್ತಾರೆ ಅನಿಸುತ್ತೆ, ಸೀಮೆ ಹಸು ಹೋರಿನ. ಹಾಗಾಗಿ ಅದನ್ನು ಕೂಡ ಒಂದೆರಡು ಕ್ಲಿಪ್ಪಿಂಗನ್ನು ತಗೊಂಡಿದ್ದೀನಿ. ನೋಡಿ, ಸುತ್ತ ಮರಗಳು ಇದ್ದಾವೆ, ಏನಂದರೆ ಮಾವಿನ ಮರ ಎಲ್ಲ ಇದ್ದಾವೆ ಇದ್ರ ಸುತ್ತ. ಹಾಗಾಗಿ ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ಒಂದೆರಡು ತಗೊಂಡಿದ್ದೀನಿ. ಏನಪ್ಪ ಅಂದರೆ ಮರಗಳು ಜಾಸ್ತಿ ಇದಾವಲ್ಲ, ತಣ್ಣಗಿರುತ್ತೆ ಮತ್ತು ನೀರಿನ ಫೆಸಿಲಿಟಿ ಕೂಡ ಇರೋದ್ರಿಂದ ಇಲ್ಲಿ ಹಸುಗಳ್ನ ತುಂಬ ಚೆನ್ನಾಗಿ ಸಾಕ್ಬೋದು, ಚೆನ್ನಾಗೂ ಕೂಡ ಆಗ್ತವೆ ಅಂತ ಹೇಳಿ ಸೈಡಿಗಿರೋದ್ರಿಂದ ಹಾಕಿದ್ದಾರೆ. ಸೊ ಹಂಗಾಗಿ ವಿಡಿಯೋ ಮಾಡಿಕೊಂಡೆ. ಮತ್ತು ಆಲ್ದ ಮರ ನೋಡ್ರಿ, ಅದ್ರ ಮುಂದೆ ಬಂದರೆ ಆಲ್ದ ಮರ ಎಷ್ಟು ದೊಡ್ಡ ಆಲ್ದ ಮರ, ಆ ಟಂಗಿಗಳು ಎಷ್ಟು ಚೆನ್ನಾಗಿ ಜೋತ್ ಬಿದ್ದವೆ ಅಂತ ಹೇಳ್ಬೋದು. ಮತ್ತು ಇಲ್ಲೊಂದು ಮನೆ ಕೂಡ ಇತ್ತು, ಇಲ್ಲಿ ಹೂವಿನ ಗಿಡಗಳು ಕೂಡ ಹಾಕಿದ್ರು. ಮತ್ತು ಕನಕಾಂಬ್ರ, ಕಾಕಟ ಮತ್ತು ಮಲ್ಲೆ ಗಿಡ ಎಲ್ಲ ಹಾಕಿದ್ರು. ಹಂಗಾಗಿ ಅದನ್ನು ಕೂಡ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗ ನೀರು ಕುಡಿಬೇಕು ಅಂತ ಇದ್ದ. ನಾಯಿ ಮರಿ ಏನು ಮಾಡ್ತಾ ಐತೆ, ತೊಗೊಂಡು ಬಂದ್ವಿ ಅಲ್ವಾ ನಾಯಿ ಮರಿನ, ಊರಿಗೆ ಸಾಕೋಣ ಅಂತ ಹೇಳಿ ಒಂದು ಮರಿನೇ ಎತ್ಕೊಂಬಂದ್ವಿ. ಹಂಗಾಗಿ ತಗೊಂಡು ಬಂದಿದ್ದರಿಂದ ಅದನ್ನು ಕೂಡ ಹೆಂಗೈತೆ ಅಂತ ನೋಡಿ ನೀರು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಮುಂದಕ್ಕೆ ಬಂದ್ವಿ. ಬರ್ಗರ್ ಸಿಕ್ತು. ಆಮೇಲೆ ನಮ್ಮ ಅತ್ತೆಗೆ ಟ್ಯಾಬ್ಲೆಟ್ ತೊಗೊಬೇಕಿತ್ತು, ಹಂಗಾಗಿ ಟ್ಯಾಬ್ಲೆಟ್ ತೊಗೊಂಬರೋಣ ಅಂತ ಹೇಳಿ ನಮ್ಮ ಮನೆಯವ್ರು ನಿಲ್ಲಿಸ್ಕೊಂಡಿದ್ರು ಗಾಡಿನ. ಟ್ಯಾಬ್ಲೆಟ್ ತಗೊಂಡು ಬರ್ತಾಯಿದ್ದೀನಿ ನಾನಿವಾಗ. ನಮ್ಮ ಅತ್ತೆಗೆ ಸ್ವಲ್ಪ ಟ್ಯಾಬ್ಲೆಟು ಇರಲೇಬೇಕು, ಹಂಗಾಗಿ ತಗೊಂಡು ಬರ್ತಾಯಿದ್ದೀನಿ. ಶುಗರ್ ಟ್ಯಾಬ್ಲೆಟು ಮತ್ತು BP tablet ಇದೆಯಲ್ಲ ಅದು, ಹಂಗಾಗಿ ತಗೊಂಡು ಬರೋಣ ಅಂತ ಹೇಳಿ ತಗೊಂಡು ಬರ್ತಾಯಿದ್ದೀನಿ. ತಗೊಂಡು ಬಂದಾದಮೇಲೆ ಮತ್ತು ನನ್ನ ಮಕ್ಕಳು ಇಲ್ಲಿ ಎಗ್ ಪಪ್ಸ್ ತಿನ್ನಬೇಕು ಅಂತ ಹೇಳಿ ಆಸೆಪಟ್ಟರು. ಅದಕ್ಕೆ ತಗೊಂಡು ಐಸ್ ಕ್ರೀಮನ್ನು ಎಗ್ ಪಪ್ಸು ತಗೊಂಡು ಬಂದ್ವಿ ನಾವು. ನೋಡಿ, ಬಂದ್ವಿ, ಹೊರಟ್ವಿ. ಇವಾಗ ನನ್ನ ಮಗ ಹಾಯ್ ಮಾಡ್ತಿದ್ದಾನೆ ನೋಡಿ, ಎಗ್ ಪಪ್ಸ್ ಅಂತ ತೋರಿಸ್ತಿದ್ದಾನೆ ಧನ್ವಿ. ಸೊ ಅನು ಮುಂದೆ ಕೂತಿದ್ನಲ್ವ, ಅನ್ವಿ ಕೂಡ ತೋರಿಸ್ತಿದ್ದಾನೆ ಇವಾಗ ಐಸ್ ಕ್ರೀಮನ್ನು. ಹೇಗಿದೆ ಐಸ್ ಕ್ರೀಮು, ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಹಾಗೆ ಮುಂದೆ ಬಂದ್ವಿ ನಾವು. ಬಂದು ಬರೋದು ಲೇಟ್ ಆಗಿದ್ದರಿಂದ ಸ್ವಲ್ಪ ಲೇಟೇ ಆಯಿತು ನಾವು ಬಂದಿದ್ದು. ಹಂಗಾಗಿ ಸ್ವಲ್ಪ ಬೇಗ ಬೇಗ ಹೋಗ್ಬೇಕಿತ್ತು, ಏಕೆಂದರೆ ಕತ್ಲಾಗ್ಬಿಡುತ್ತಲ್ವ ಊರಿಗೆ ಹೋಗೋಷ್ಟ್ರೊಳಗೆ. ಸುಮಾರು 70 ಕಿಲೋಮೀಟ್ರ್ ಐತೆ ಶಿರಾಯಿಂದ. ಸೊ ಹಾಗಾಗಿ ಬರ್ತಾಯಿದ್ದೀವಿ. ಬರ್ತಾ ಕುರಿಗಳು ಕೂಡ ಕಾಣಿಸಿದ್ವು. ಹಾಗೆ ಕುರಿ ಟ್ರೈನನ್ನು ಫೋಟೋ ಹೊಡ್ಕೊಂಡು ಮುಂದೆ ಸಾಗಿದ್ವಿ ನಾವು. ಹೇಗಿದೆ ಕುರಿ ಟ್ರೈನ್? ಮತ್ತೆ ಮುಂದೆ ಬಂದ್ವಿ. ಮುಂದೆ ಬಂದಾದಮೇಲೆ ಪಾಪ ನೋಡ್ರಿ ಅವ್ರು ಹಿಂಗೆಲ್ಲ ಗುಡಿಸ್ಲಾಕಂತಾರೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಮತ್ತು ಹುಣಸೆ ಹೂವು ಹಿಡ್ದಿತ್ತು ಹುಣಸೆ ಮರದಲ್ಲಿ, ಅದನ್ನು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಮಗ ನೀರು ಕುಡಿಬೇಕು ಅಂದ. ಇನ್ನೊಂದು ಸ್ವಲ್ಪ ದೂರ ಬಂದುಬಿಟ್ಟು ಎಗ್ ಪಪ್ಸ್ ತಿನ್ನಲ್ವಾ, ಎಗ್ ಪಪ್ಸ್ ತಿಂದಾದಮೇಲೆ ನಾನು ನೀರು ಕುಡಿಬೇಕು ಅಂದ. ಅದಕ್ಕೆ ನೀರು ಕುಡಿಸಿ ಕರ್ಕೊಂಡು ಬರ್ತಾ ಇದ್ವಿ. ನೋಡಿ ಅಡಿಕೆ ತೋಟ ಎಲ್ಲ ಕಟ್ಟಿದ್ದಾರೆ ಸೈಡ್. ಏಕ ನಮ್ಮೂರು ಸೈಡ್ ಹೋಗ್ಬಿಟ್ರೆ ಒಂದು ರೀತಿ ಪಿಕ್ನಿಕ್ ಇದ್ದಂಗೆ ಇರುತ್ತೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ತೆಂಗಿನ ಗಿಡಗಳೆಲ್ಲ ಮನೆ ಹತ್ರನೇ ಹಾಕ್ಕೊಂಡಿದ್ದಾರೆ ಇವರು, ಎಷ್ಟು ನೀಟಾಗಿ ಹಾಕ್ಕೊಂಡಿದ್ದಾರೆ ನೋಡ್ತಿದ್ದೀರಲ್ವ. ಹಿಂಗೆ ಮನೆ ಹತ್ರನೇ ತೆಂಗಿನ ಗಿಡಗಳನ್ನ ಹಾಕೊಂಡ್ಬಿಟ್ರೆ ಈಸಿಯಾಗಿ ತೆಂಗಿನಕಾಯಿ ಸಿಗ್ತವೆ. ಅದರಿಂದ ಸಿಗಬೇಕು ಅಂದರೆ ಹತ್ತತ್ರನೇ ಹಿಂಗೆ ಹಾಕೊಂಡ್ಬಿಡ್ತಾರೆ, ತುಂಬ ದೂರ ಹಾಕಲ್ಲ, ಮನೆ ಮುಂದೆನೇ ತೆಂಗಿನ ಮರಗಳನ್ನೆಲ್ಲ ಹಿಂಗೆ ಹಾಕೊಂಡ್ಬಿಡ್ತಾರೆ ನೋಡ್ರಿ. ಸೂರ್ಯ ಆಲೆ ಆಲ್ರೆಡಿ ಅಸ್ತ ಆಗ್ತಿದ್ದಾನೆ, ಹಂಗಾಗಿ ಬೇಗ ಬೇಗ ಬರ್ತಾ ಇದ್ದೀವಿ. ಬಟ್ ತುಂಬ ದೂರ ಲೇಟಾಗಿ ಹೊರಟ್ವಿ ನಾವು, ಹಂಗಾಗಿ 5:30ಗೆ ಹೊರಟಿದ್ದು ನಾವು ಅಲ್ಲಿಂದ. 5:30ಗೆ ಹೊರಟಿದ್ದಕ್ಕೆ ನೋಡಿ ಆಲೆ ಕತ್ತಲೆ ಆಗಿದೆ ಅಂತ ಹೇಳ್ಬೋದು. ಮತ್ತು ನೋಡಿ ಕತ್ಲು ವಿಡಿಯೋನು ಮಾಡಿದ್ದೀನಿ, ಅಷ್ಟು ಕತ್ತಲಲ್ಲಿ ಬರ್ತಾ ಇದ್ದೀವಿ ನಾವು. ಹಂಗಾಗಿ ಒಂದೆರಡು ಕ್ಲಿಪ್ಪಿಂಗನ್ನು ತಗೊಂಡಿದ್ದೀನಿ ಅದನ್ನು ಕೂಡ. ಸೊ ಇನ್ನೂ ಒಂದು 20 ಕಿಲೋಮೀಟ್ರ್ ಇತ್ತು. ಆವಾಗ ಕೂಡ ಒಂದೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಮಧ್ಯ ಮಧ್ಯದಲ್ಲಿ ಎಷ್ಟು ಲೈಟ್ ಬೆಳಕಿತ್ತೋ ಅದನ್ನು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ನಮ್ಮೂರ ಹತ್ರ ಬಂದ್ವಿ. ಊರ ಹತ್ರ ಬಂದಾದಮೇಲೆ ಯಾರೋ ಬೆಂಕಿ ಹಚ್ಚುತ್ತಾ ಇದ್ರು, ಎಲ್ಲ ಕಸ ಕಡ್ಡಿ ಎಲ್ಲ ಬಾಚಾಕಿ. ಮತ್ತು ಕೆಂಪೇಗೌಡ ಜಯಂತಿದು ಈ ರೀತಿ ಪೋಸ್ಟರ್ ಅಂಟಿಸಿದ್ರು. ಬಂದ್ವಿ ನಮ್ಮೂರೊಳಗಡೆ, ಪೆಮ್ನಳ್ಳಿಗೆ ಎಂಟರ್ ಆಗ್ತಾ ಇದ್ದೀವಿ. ನೋಡಿ ನೋಡ್ತಿದ್ದೀರಲ್ಲ, ಈ ರೀತಿ ಎಲ್ಲ ಲೈಟಿಂಗ್ಸ್ ಅರೇಂಜ್ ಮಾಡಿದರು ರಾತ್ರಿಯೇ. ಸೊ ಹಾಗಾಗಿ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ನೋಡಿ ಇಲ್ಲಿಂದ ಹಿಡಿದ್ಬಿಟ್ಟು ಗೇಟಿಂದ ನಮ್ಮ ಮನೆವರೆಗೂ, ನಮ್ಮ ಮನೆಯಿಂದ ಆ ಕಡೆನೇ ಅಂತ ಹೇಳ್ಬೋದು. ಈ ರೀತಿ ಅರೇಂಜ್ ಮಾಡಿದರು. ನೋಡ್ತಿದ್ದೀರಲ್ವ ಹಿಂಗಿತ್ತು ನಾವು ಬಂದಿದ್ದು ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್, ಬ್ಲೂ, ರೆಡ್, ಆರೆಂಜು ಎಲ್ಲ ಮಿಕ್ಸ್ ಮಾಡಿ, ಪರ್ಪಲ್ಲು, ಪಿಂಕ್ ಎಲ್ಲ ಮಿಕ್ಸ್ ಮಾಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಹಾಕಿದ್ದಾರೆ. ಸೊ ನೋಡಲಿಕ್ಕೆ ಒಂದು ಚಂದ ಅಲ್ವಾ. ಇದೇ ರೀತಿ ಇರುತ್ತೆ ಹಬ್ಬ ಅಂದರೆ ನಮ್ಮೂರಲ್ಲಿ ಯಾವಾಗಲೂ ಇಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ. ಸೊ ಹಾಗಾಗಿ ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಗಣೇಶನ ಸ್ಟ್ಯಾಚು ನೋಡಿರಿ ಎಷ್ಟು ಚೆನ್ನಾಗಿದೆ ಇದು. ಸೊ ಅದನ್ನು ಕೂಡ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿದ್ದೀನಿ ನಾನು. ಮತ್ತು ಬಂದ್ವಿ, ಇನ್ನೊಂದು ಸ್ವಲ್ಪ ದೂರನೇ ಇದೆ ನಮ್ಮನೆ. ಇದು ಊರ ಮುಂದೆ ಅಂತ ಹೇಳ್ತಾರಲ್ಲ ಅದು. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಮತ್ತು ಬಂದ್ವಿ, ಇನ್ನೊಂದು ಸ್ವಲ್ಪ ದೂರ ಇದೆ. ಇದೇ ಸ್ಕೂಲು, ಪೆಮ್ಮನಹಳ್ಳಿ ಸ್ಕೂಲ್ ಬಂದು ಇದು. ಮತ್ತೆ ಬಂದ್ವಿ, ಇಲ್ಲಿ ಟರ್ನ್ ಆಗಬೇಕು ನಮ್ಮ ಮನೆ ಹತ್ರ. ಇಲ್ಲಿ ಟರ್ನ್ ಆದರೆ ನಮ್ಮ ಮನೆ ಬರುತ್ತೆ.
ನೋಡಿ, ನಮ್ಮನೆ ಬಂತು. ಇನ್ನು ಸ್ವಲ್ಪ ದೂರ, ಇನ್ನೊಂದು 10 ಹೆಜ್ಜೆ ಹಾಕಿದ್ರೆ ನಮ್ಮನೆ. ವಾವ್, ಇದು ನಮ್ಮನೆ, ನಮ್ಮ ಬ್ಯೂಟಿಫುಲ್ ಸುಂದರವಾದ ಚಿಕ್ಕದಾದ ಚೊಕ್ಕದಾದ ಮನೆ ಇದು ನಮ್ಮದು. ನಮ್ಮ ಕುರಿಗಳೆಲ್ಲ ವೆಯ್ಟ್ ಮಾಡ್ತಾ ಇದ್ವು ನಮಗೋಸ್ಕರ, ನಮ್ಮ welcome ಮಾಡೋಕ್ಕೆ ಹಸುಗಳೆಲ್ಲ ವೆಯ್ಟ್ ಮಾಡ್ತಾ ಇದ್ವು. ಮತ್ತು ಬಂದ್ವಿ. ಬಂದಾದಮೇಲೆ ನನ್ನ ಮಕ್ಕಳು ಗೊತ್ತಲ್ಲ ನಿಮ್ಗೆ ಏನಂತ, ನಾಯಿ ಮರಿ ತೆಗಿಯೋದು ನನ್ನ ಮಕ್ಳ ಕೆಲಸ. ಒಬ್ಬರಾದ್ಮೇಲೆ ಒಬ್ಬರು ಕಿತ್ತಾಡ್ತಾ ಇದ್ರು. ನನ್ನ ಮಗ ನಾನು ತೆಗಿತೀನಿ ಅಂತ ಅನ್ವಿ, ನಾನು ತೆಗಿತೀನಿ ಅಂತ ಧನ್ವಿ, ಇಬ್ಬರು ಸೇರಿಕೊಂಡು ಕಿತ್ತಾಡ್ತಾ ಇದ್ರು. ಕಿತ್ತಾಡ್ಬಿಟ್ಟು ಫೈನಲಿ ಧನು ತೆಗೆದ್ಬಿಟ್ಟ. ಧನುಗೆ ಅವರಪ್ಪ ಹೇಳಿದ್ರಲ್ವ, ಸೊ ಧನು ತೆಗ್ದ. ಹೇಗಿದೆ ನಾಯಿ ಮರಿ? ಪ್ಲೀಸ್ ಚೆನ್ನಾಗಿದೆ ಅಂದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನಮ್ಮ ಮನೆ ಬಂತು, ಹಾಗಾಗಿ ನಮ್ಮ ಮನೆಗೆ ಇದನ್ನು ಇಂಟ್ರೊಡ್ಯೂಸ್ ಮಾಡಿಕೊಡ್ತಿದ್ದಾನೆ ಧನ್ವಿ. ನೋಡ್ತಿದ್ದೀರಲ್ಲ, ಅಜ್ಜಿ ನಾಯಿ ಬಂತು, ನಾಯಿ ನಾಯಿ ಅಂತ ಹೇಳ್ತಾ ಇದ್ದ. ಅವ್ರ ಅಜ್ಜಿ ಅಡುಗೆ ಮಾಡ್ತಿದ್ರು, ಹಾಗಾಗಿ ಅವ್ರ ತಾತ ಟಿವಿ ನೋಡ್ತಿದ್ರು. ಅವ್ರ ತಾತಂಗೂ ಹೇಳ್ದೆ ನಾವು ನಾಯಿ ಮರಿ ತಂದಿದ್ದೀವಿ ಅಂತ. ಯಾಕೆ ತಂದೆ ಅಂತ ನೋಡಿ ಬಂದೆ. ಇವಾಗ ನಾನು ಬಂದುಬಿಟ್ಟು ಮತ್ತೆ ಲಗೇಜನ್ನು ಇವಾಗ ಇಡ್ತಾ ಇದ್ದೀನಿ. ಇಲ್ಲಿ ಎಂಟ್ರಿ ಆದ್ವಲ್ವ ಮನೆ ಒಳಗಡೆ, ಸೊ ಹಂಗಾಗಿ ಇಲ್ಲೇ ಇಡ್ತಾ ಇದ್ದೀನಿ ಲಗೇಜ್ನೆಲ್ಲ. ಇವಾಗ ಸ್ಟಾರ್ಟ್ ಆಗುತ್ತೆ ಇಲ್ಲಿನ ಲೈಫು, ಇಲ್ಲಿನ ಜೀವನ ಅಂತೆಲ್ಲ ಹೇಳ್ಬೋದು. ಮತ್ತು ನನ್ನ ಮಕ್ಕಳು ನೋಡಿ ಬಟ್ಟೆ ಚೇಂಜ್ ಮಾಡಿಬಿಟ್ಟು ಬಟ್ಟೆನ ಈ ರೀತಿ ಫೋಲ್ಡಿಂಗ್ಸ್ ಮಾಡ್ತಿದ್ದಾರೆ. ಟಿವಿ ನೋಡಿಕೊಂಡು ಫೋಲ್ಡಿಂಗ್ ಮಾಡ್ತಾ ಇದ್ದಾರೆ. ಈ ರೀತಿ ಫೋಲ್ಡಿಂಗ್ ಮಾಡಿಬಿಟ್ಟು ಇಟ್ಬಿಟ್ಟು ಮತ್ತೇನು ಕೆಲಸ ಅಂದರೆ ನನ್ನ ಮಕ್ಳದ್ದು ಟಿವಿ ನೋಡೋದು, ಇಲ್ಲಾಂದರೆ ಆಟ ಆಡೋದು. ಇಲ್ಲಿ ಬಂದರೆ ಬೇರೆ ಏನು ಕೆಲಸ ಇಲ್ಲ. ಸೊ ಹಾಗಾಗಿ ಚೆನ್ನಾಗಿ ಟಿವಿ ನೋಡ್ತಾರೆ. ಜೊತೆಗೆ ನಾಯಿ ಬೇರೆ ಬಂದಿದೆಯಲ್ಲ, ನಾಯಿನ ಹಿಡ್ಕೊಂಡು ಬಿಸಿಲಾಗೆಲ್ಲ ಓಡಾಡಿಸ್ತಾರೆ ನಾಳೆ ಎಲ್ಲ. ಬಟ್ ಇವಾಗಂತೂ ನಾಯಿ ಮರಿ ಅಲ್ಲಿ ಮಲಗಿದೆ. ಸೊ ಹಾಗಾಗಿ ಈ ವಿಡಿಯೋ ಮಾತ್ರ ನೋಡಿ, ನಾಯಿ ನೋಡಿ ಈ ಥರ ಇದೆ. ಈ ಥರ ನನ್ನ ಮನೆಯವ್ರು ಬಂದಿದ್ದ ತಕ್ಷಣ ನೀರು ಖಾಲಿಯಾಗಿತ್ತು, ಹಾಗಾಗಿ ನಮ್ಮ ಮಾವನ ನಮ್ಮ ಮನೆಯವರು ನೀರು ತಗೊಂಬರಕ್ಕೆ ಹೋಗ್ತಿದ್ದಾರೆ. ನೀರು ತಂದಿಟ್ಬಿಟ್ಟು ಸ್ವಲ್ಪ ಬ್ಯುಸಿ ಇತ್ತು, ಹಾಗಾಗಿ ನಾ ಇವಾಗಲೇ ತಂದಿಟ್ಬಿಡ್ತೀನಿ, ನಿಮಗೆ ತಗೊಂಡು ಬರೋಕ್ಕಾಗಲ್ಲ, ಅವರಾದರೆ ತಲೆ ಮೇಲೆ ಹೊತ್ಕೊಂಡು ಬರಬೇಕು, ಗಾಡಿ ಇಲ್ಲ ಇಲ್ಲಿ, ಹಂಗಾಗಿ ತಗೊಂಡು ಬರೋಣ ಅಂತ ಹೇಳಿ ಹೋಗ್ತಾರೆ. ಮತ್ತು ನಾನು ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಂದು ಅಡುಗೆ ಮನೆಗೆ ಎಂಟರ್ ಆಗ್ತಾ ಇದ್ದೀನಿ. ಎಂಟರ್ ಆಗೋಷ್ಟೊತ್ತಿಗೆ ಆಲ್ರೆಡಿ ಅತ್ತೆ ಮಸೊಪ್ಪು ಸಾಂಬಾರು ಮಾಡಿಬಿಟ್ಟು ಮತ್ತು ಮುದ್ದೆ ಅನ್ನ ಮಾಡು ಅಂತ ಹೇಳಿದ್ರು. ಹಾಗಾಗಿ ಮುದ್ದೆ ಅನ್ನ ಮಾಡ್ತಾ ಇದ್ದೀನಿ. ಮುದ್ದೆ ಅನ್ನ ಮಾಡಿಕೊಂಡು ಮತ್ತು ಊಟಕ್ಕೆ ಕೂಡ ರೆಡಿ ಮಾಡಿಕೊಂಡೆ. ಊಟ ಮಾಡೋಣ ಅಂತ ಅಂದ್ಕೊಂಡು ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದೀವಿ. ಇವನು ಬಂದು ನನ್ನ ಚಿಕ್ಕ ಮಗ. ಎಲ್ಲರೂ ಕೂಡ ಒಂದೇ ಸರಿ ಊಟ ಮಾಡ್ಕೊಂಡ್ವಿ. ನೋಡ್ತಿದ್ದೀರಲ್ವ, ಇದೇ ನನ್ನ ಫ್ಯಾಮಿಲಿ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ಕ್ಲಿಪ್ಪಿಂಗ್. ಇಷ್ಟ ಆಯಿತಾ? ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.